ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಮತ್ತೆ ಗುಂಡಿನ ಸದ್ದು ಕೇಳಿಸಿದೆ. ಉಡುಪಿಯಲ್ಲಿ ನಕ್ಸಲ್ ನಾಯಕನ ಎನ್ಕೌಂಟರ್ ಆಗಿದೆ. ಚಿಕ್ಕಮಗಳೂರು ಪರಿಸರದಲ್ಲಿ ಕಾಣಿಸಿಕೊಂಡಿದ್ದಂತಹ ನಕ್ಸಲರು ಕಳೆದ ಕೆಲವು ದಿನಗಳಿಂದ ನಕ್ಸಲ್ ಚಟುವಟಿಕೆ ಬಿರುಸುಗೊಂಡಿತ್ತು. ಪೊಲೀಸ್ ಹಾಗೂ ನಕ್ಸಲ್ ಮುಖಾಮುಖಿ ವೇಳೆ ಗುಂಡಿನ ದಾಳಿಯಾಗಿದೆ. ಚಿಕ್ಕಮಗಳೂರು ಪರಿಸರದಲ್ಲಿ ಕಾಣಿಸಿಕೊಂಡಿದ್ರು ನಕ್ಸಲ್. ಕೆಲವು ದಿನಗಳಿಂದಲೂ ಸಹ ನಕ್ಸಲ್ ಚಟುವಟಿಕೆಗಳು ಬಿರುಸುಗೊಂಡಿದ್ರಿಂದಾಗಿ ಪೊಲೀಸರು ಸಹ ಕಾರ್ಯಾಚರಣೆ ನಡೆಸ್ತಾ ಇದ್ರು. ಪೊಲೀಸ್ ಹಾಗೂ ನಕ್ಸಲರು ಮುಖಾಮುಖಿ ಆಗಿರುವಂತಹ ವೇಳೆ ಗುಂಡಿನ ದಾಳಿಯಾಗಿದೆ. ಈ ಗುಂಡಿನ ದಾಳಿಯಲ್ಲಿ ನಕ್ಸಲ್ ನಾಯಕ Vikram Gowda Encounter ಆಗಿದೆ ಅನ್ನುವಂತಹ ಊಹಾಪೋಹಗಳಿದೆ. ಇದು ಖಚಿತ ಆಗಬೇಕಾಗಿದೆ. ಈ ಬಗ್ಗೆ ಪೊಲೀಸರು ಸಹ ಮಾಹಿತಿಯನ್ನ ನೀಡಿಲ್ಲ. ಈತ ಒಬ್ಬನನ್ನೇ ಎನ್ಕೌಂಟರ್ ಮಾಡಲಾಗಿದೆ ಅಥವಾ ಗುಂಪಿನಲ್ಲಿ ಎಷ್ಟು ಜನರನ್ನ ಎನ್ಕೌಂಟರ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಖಚಿತವಾದಂತಹ ಮಾಹಿತಿ ಸಿಗಬೇಕಾಗಿದೆ. ಕಬ್ಬಿನಾಲೆ ಅರಣ್ಯ ಪ್ರದೇಶದಲ್ಲಿ ನಡೆದಿರುವಂತಹ ಎನ್ಕೌಂಟರ್ ಇದು. ಕಳೆದ ಕೆಲವು ದಿನಗಳಿಂದಲೂ ಸಹ ನಕ್ಸಲ್ ಚಟುವಟಿಕೆಗಳು ಬಿರುಸುಗೊಂಡಿದ್ವು. ಇದರಿಂದಾಗಿ ಪೊಲೀಸರು ಸಹ ಕಾರ್ಯಪ್ರವೃತ್ತರಾಗಿದ್ರು. ಎಎನ್ಎಸ್ ಸಿಬ್ಬಂದಿಯಿಂದ ಕಾರ್ಯಾಚರಣೆ ನಡೆಸಲಾಗಿದ್ದು ಎನ್ಕೌಂಟರ್ ಮಾಡಲಾಗಿದೆ. ನಕ್ಸಲ್ ಗುಂಪನ್ನ ಕಟ್ಟಿಕೊಂಡು ಅದರಲ್ಲಿ ನಾಯಕ Vikram Gowda Naxal ಚಟುವಟಿಕೆಗಳನ್ನ ನಡೆಸ್ತಾ ಇದ್ದ. ಖಚಿತ ಮಾಹಿತಿ ಮೇರೆಗೆ ಪೊಲೀಸರು ಸಹ ಕಾರ್ಯಾಚರಣೆ ನಡೆಸಿದಾಗ ಮುಖಾಮುಖಿಯಾಗಿದ್ದಾರೆ ನಕ್ಸಲರು ಹಾಗೆ ಪೊಲೀಸರು. ಆಗ ಗುಂಡಿನ ದಾಳಿಯಾಗಿದೆ. ಈ ಗುಂಡಿನ ದಾಳಿ ವೇಳೆ ನಕ್ಸಲ್ ನಾಯಕ Vikram Gowda Encounter ಆಗಿರುವಂತಹ ಸಾಧ್ಯತೆ ಇದೆ. ಈ ಹಿಂದೆ ಸಹ ಆತನ ಮೇಲೆ ಗುಂಡನ್ನ ಹಾರಿಸಲಾಗಿತ್ತು, ಆದ್ರೆ ಆತ ಸೇಫ್ ಆಗಿದ್ದ. ಈಗ ಮತ್ತೆ ಎನ್ಕೌಂಟರ್ ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಆದ್ರೆ Vikram Gowda ಮೇಲೆ ಮಾತ್ರ ಗುಂಡಿನ ದಾಳಿಯಾಗಿದ್ದ, ಆತನ ಗುಂಪಿನಲ್ಲಿದ್ದಂತಹ ಇತರರ ಮೇಲೂ ಸಹ ಗುಂಡಿನ ದಾಳಿ ಆಯ್ತಾ? ಇದರ ಬಗ್ಗೆ ಇನ್ನೂ ಸಹ ಪೊಲೀಸರು ಮಾಹಿತಿಯನ್ನ ಕೊಟ್ಟಿಲ್ಲ. ಅಲ್ಲಿನ ಸ್ಥಳೀಯರು ಸಹ ಸದ್ಯಕ್ಕಂತೂ ಅದರ ಬಗ್ಗೆ ಮಾಹಿತಿಯನ್ನ ಕೊಡೋ ಸ್ಥಿತಿಯಲ್ಲಿಲ್ಲ. ಕೊಪ್ಪ ತಾಲೂಕಿನ ಯಡಗುಂದ ಗ್ರಾಮಕ್ಕೆ ನಕ್ಸಲರು ಭೇಟಿ ಕೊಟ್ಟಿದ್ರು. ಸೀತಂಬೈಲು ಸಮೀಪ ಪೊಲೀಸರಿಗೆ ಎದುರಾಗಿದ್ರು ಐವರು ನಕ್ಸಲರು. ಈ ವೇಳೆ ನಕ್ಸಲರಿಂದ ಫೈರಿಂಗ್ ಆಗಿದೆ. ಹಾಗಾಗಿ ಪೊಲೀಸರು ಸಹ ರೀಫೈರಿಂಗ್ ಮಾಡಿದ್ದಾರೆ. ಕೊಪ್ಪ ತಾಲೂಕಿನ ಎಡಗುಂದ ಗ್ರಾಮಕ್ಕೆ ನಕ್ಸಲರು ಭೇಟಿ ಕೊಟ್ಟಿದ್ದಂತಹ ಸಂದರ್ಭದಲ್ಲಿ ಪೊಲೀಸರು ಅವರು ಎದುರಾಗ್ತಾರೆ. 5 ಜನ ನಕ್ಸಲರಿದ್ರು. ಆಗ ನಕ್ಸಲರು ಏಕಾಏಕಿ ಪೊಲೀಸರ ಮೇಲೆ ಫೈರಿಂಗ್ ಮಾಡೋದಕ್ಕೆ ಆರಂಭ ಮಾಡ್ತಾರೆ. ಹಾಗಾಗಿ ಪೊಲೀಸರು ಸಹ ರೀಫೈರಿಂಗ್ ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.